ಪ್ರತಿಯೊಂದು ಅಡುಗೆ ಮನೆಯಲ್ಲೂ ದೊರೆಯುವ ಸಾಮಾನ್ಯ ಪದಾರ್ಥ ಹಿಂಗು. ವೇದಗಳ ಕಾಲದಿಂದಲೂ ಹಿಂಗು ನಮ್ಮ ಆಹಾರ ಕ್ರಮದಲ್ಲಿ ಹಾಗೂ ಔಷಧ ಪದ್ಧತಿಯಲ್ಲಿ ಮಹತ್ವದ ಸ್ಥಾನ ಪಡೆದಿದೆ. ಈಗಾಗಲೇ ನಾವೆಲ್ಲ ಹಿಂಗನ್ನ ಹಲವಾರು ಮನೆಮದ್ದುಗಳಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಹಾಗಾದರೆ ಈ ಶುದ್ಧ ಹಿಂಗು ಹೇಗೆ ಉತ್ಪಾದನೆಯಾಗುತ್ತೆ, ಹಿಂಗಿನಲ್ಲಿ ಇರುವಂತಹ ಕಲಬೆರಕೆಯನ್ನು ಹೇಗೆ ಕಂಡುಹಿಡಿಯುವುದು, ಹಾಗೆ ಹಿಂಗಿನ ಉಪಯೋಗಗಳೇನು ಎನ್ನುವ ವಿಚಾರವನ್ನು ಇಂದು ನೋಡೋಣ. ಹಿಂಗು ರುಚಿಯಲ್ಲಿ ಕಹಿ, ಖಾರ ರಸ ಉಳ್ಳದ್ದು ಹಾಗೂ ತುಂಬ ತೀಕ್ಷ್ಣ ಗುಣವನ್ನು ಹೊಂದಿದೆ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಹಿಂಗು ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತೆ. 4ರಿಂದ 5 ವರ್ಷದ ಗಿಡದ ಕಾಂಡವನ್ನ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿನಲ್ಲಿ ಮುರಿದು ಅದರ ಬೇರನ್ನ ನೆಲದ ಒಳಗೆ ಬಿಡಲಾಗತ್ತೆ. ತುಂಡಾದ ಭಾಗವನ್ನ ಮಣ್ಣಿನಿಂದ ಮುಚ್ಚಲಾಗತ್ತೆ. ಸ್ವಲ್ಪ ದಿನದ ನಂತರ ಬೇರಿನಿಂದ ಹೊರಬಂದು ಶೇಖರಣೆಯಾಗುವ ಬಿಳಿ ಸ್ರಾವವನ್ನು ಕೆರೆದು ತೆಗೆಯಲಾಗತ್ತೆ. ಇದಲ್ಲದೆ ಬೇರಿನ ಸಣ್ಣ ತುಂಡನ್ನು ಕತ್ತರಿಸಿ ಹೊರಬಂದ ಸ್ರಾವವನ್ನು ಶೇಖರಣೆ ಮಾಡಲಾಗತ್ತೆ. ಇದನ್ನೇ ಹಿಂಗು ಎನ್ನಲಾಗತ್ತೆ. ಈ ಸ್ರಾವವನ್ನು ಒಣಗಿಸಿ ಔಷಧ ಮತ್ತು ಆಹಾರಕ್ಕೆ ಉಪಯೋಗಿಸಲಾಗತ್ತೆ. ಹಿಂಗಿಗೆ ಬೇಡಿಕೆ ಜಾಸ್ತಿಯಾದಂತೆ ಕಲಬೆರಿಕೆಯಾದ ಹಿಂಗನ್ನ ಎಲ್ಲ ಕಡೆ ಮಾರುವ ವಿಚಾರ ನಿಮಗೆ ಗೊತ್ತೇ ಇದೆ. ಮುಖ್ಯವಾಗಿ ಕಲ್ಲಿನ ಪುಡಿ, ಜೇನುಮೇಣ, ಟರ್ಪೆಂಟೈನ್ ಎಣ್ಣೆಯ ಶೇಷ ಭಾಗ ಮತ್ತು ಮೈದಾವನ್ನು ಹಿಂಗಿಗೆ ಬೆರೆಸಿ ಮಾರಲಾಗುತ್ತೆ. ಈ ಕಲಬೆರಿಕೆ ಸಾಧಾರಣವಾಗಿ ಹಿಂಗಿನ 2ರಷ್ಟು ಪ್ರಮಾಣದಲ್ಲಿ ಇರುತ್ತೆ. ಹಾಗಾದರೆ ಶುದ್ಧ ಹಿಂಗನ್ನ ಹೇಗೆ ಗುರುತಿಸೋದು ನೋಡೋಣ. ಶುದ್ಧ ಹಿಂಗನ್ನ ಸುಟ್ಟಾಗ ಕರ್ಪೂರದಂತೆ ಉರಿಯತ್ತೆ. ಆದರೆ ಜೇನುಮೇಣ ಮಿಶ್ರಿತ ಹಿಂಗು ನಿಧಾನವಾಗಿ ಸುಡತ್ತೆ. ಇನ್ನು ಹಿಂಗನ್ನ ನೀರಿನಲ್ಲಿ ಮಿಶ್ರಣ ಮಾಡಿ ಸ್ವಲ್ಪ ಸಮಯ ಬಿಟ್ಟರೆ ಕಲ್ಲು, ಮಣ್ಣು ಮತ್ತು ಉಳಿದ ಕಲಬೆರಕೆಗಳು ಪಾತ್ರೆಯ ಕೆಳಭಾಗದಲ್ಲಿ ಶೇಖರಣೆಯಾದದ್ದು ಕಂಡುಬರುತ್ತೆ. ಇನ್ನು ಹಿಂಗಿನ ಉಪಯೋಗಗಳನ್ನು ತಿಳಿಯೋಣ. ಹಿಂದಿನ ಕಾಲದಲ್ಲಿ ರಾಜರು ಮತ್ತು ರಾಣಿಯರು ತಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸಿಕೊಳ್ಳಲು ಚಿಟಿಕೆ ಹಿಂಗನ್ನ ಗುಲಾಬಿ ಮತ್ತು ಜೇನುತುಪ್ಪ ಹಾಗೂ ಮುಲ್ತಾನಿ ಮಟ್ನಿನಲ್ಲಿ ಬೆರೆಸಿ ಮುಖಕ್ಕೆ ಲೇಪಿಸ್ಕೊಳ್ತಿದ್ರು. ಹಿಂಗು ಮುಖದ ಕಾಂತಿಯನ್ನು ಹೆಚ್ಚಿಸುವುದಲ್ಲದೆ ನೆರಿಗೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಹಿಂಗಿನಲ್ಲಿ ವೈರಾಣುನಾಶಕ ಗುಣಗಳಿವೆ. ಹೀಗಾಗಿ ಡೆಂಗ್ಯೂ, H1N1 ಸೇರಿದಂತೆ ಹಲವಾರು ಗಂಭೀರ ಕಾಯಿಲೆಗಳು ಬರದಂತೆ ತಡೆಯುತ್ತೆ. ಇನ್ನು ನರ ದೌರ್ಬಲ್ಯತೆ, ವೀರ್ಯಾಣುಗಳ ಕೊರತೆ ಇದ್ದಲ್ಲಿ ಹಿಂಗು ತುಂಬ ಸಹಾಯಕಾರಿ. ಹೊಟ್ಟೆಯ ಕ್ರಿಮಿಗಳನ್ನು ಹೋಗಲಾಡಿಸಲು ಹಿಂಗನ್ನ ದಿನನಿತ್ಯ ಆಹಾರದಲ್ಲಿ ಬಳಸಬೇಕು. ಹಿಂಗನ್ನ ಮಜ್ಜಿಗೆಯೊಂದಿಗೆ ಸೇವಿಸಿದರೆ ಮಲಬದ್ಧತೆ ನಿವಾರಣೆಯಾಗತ್ತೆ. ಮಾನಸಿಕ ರೋಗಗಳ ಮೇಲೆ ಹಿಂಗು ಅತ್ಯಂತ ಪ್ರಭಾವ ಬೀರುತ್ತೆ. ಹಿಂಗನ್ನ ಬಜೆಯೊಂದಿಗೆ ಮಿಶ್ರಣ ಮಾಡಿ ಹಣೆಗೆ ಲೇಪ ಮಾಡಿದರೆ ಮೂರ್ಛೆ ರೋಗ ನಿವಾರಣೆಯಾಗತ್ತೆ. ಹಿಂಗು, ಸ್ವಲ್ಪ ಉಪ್ಪು ಮತ್ತು ಶುಂಠಿಯನ್ನ ನೀರಿನಲ್ಲಿ ಕಲಸಿ ಕುಡಿದರೆ ಕಫ, ದಮ್ಮು, ಕೆಮ್ಮು ನಿವಾರಣೆಯಾಗತ್ತೆ. ಹಿಂಗು ಹೃದಯಕ್ಕೆ ಬಲ ನೀಡುತ್ತೆ. ಇನ್ನು ಜೀರ್ಣನಾಳದ ಕ್ಯಾನ್ಸರ್, ರಕ್ತದ ಕ್ಯಾನ್ಸರ್ ಬಾರದಿರಲು ಹಿಂಗನ್ನು ನಮ್ಮ ಆಹಾರದಲ್ಲಿ ದಿನನಿತ್ಯ ಬಳಸಬೇಕು. ಅಧಿಕ ಕೊಲೆಸ್ಟ್ರಾಲ್ ಮತ್ತು ಸಕ್ಕರೆ ಕಾಯಿಲೆಯನ್ನು ಸಹ ಹಿಂಗು ದೂರವಿಡುತ್ತೆ. ನೆನಪಿಡಿ, ಹಿಂಗು ಅತ್ಯಂತ ಉಪಯುಕ್ತ ಆಹಾರ ಪದಾರ್ಥ. ಆದರೆ ಬಳಸುವಾಗ ಅದರ ಪ್ರಮಾಣದ ಮೇಲೆ ಅರಿವಿರಲಿ.